ಅನಂತ ಇಷ್ಟ ಅವಧಿ ಉಪವಾಸ ಸತ್ಯಾಗ್ರಹ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ನವೆಂಬರ್ ಹತ್ತರಂದು ಮುಂಜಾನೆ ಹತ್ತು ಗಂಟೆಯಿಂದ ನಗರಸಭೆ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಉಪವಾಸ ಹಮ್ಮಿಕೊಳ್ಳುವುದಾಗಿ ಅಂತಾರಾಷ್ಟ್ರೀಯ ಮಾನವ ಹಕ್ಕು ಕರ್ನಾಟಕ ರಾಜ್ಯ ಇದರ ನಿರ್ದೇಶಕರಾದ ಎಂಬತ್ತು ವರ್ಷದ ಫಿರೋಜ್ ಪಿಜ್ಜಾದೆ ಅವರು ಮಾಧ್ಯಮದ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಅವರು ಹನ್ನೊಂದು ಪ್ರಮುಖ ಬೇಡಿಕೆಗಳನ್ನು ಇಟ್ಟು ಈ ದೂರುಗಳನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದಾನೊಂದು ವೇಳೆ ಕ್ರಮ ಜರುಗಿಸಿದ್ದಲ್ಲಿ ನಮ್ಮ ಆಯೋಗದ ವತಿಯಿಂದ ಅನಿರ್ದಿಷ್ಟಾವಧಿ ಉಪವಾಸ ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಾನವ ಹಕ್ಕು ಕರ್ನಾಟಕ ರಾಜ್ಯ ಇದರ ನಿರ್ದೇಶಕರಾದ ಫಿರೋಜ್ ಪಿಜ್ಜಾದೆ, ರವಿ ಸುತ್ತಾರ್, ಕಾನೂನು ಸಲಹೆಗಾರರಾದ ರಾಘವೇಂದ್ರ ಗಡ್ಡಪ್ಪನವರ್, ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಆಯಿಷಾ ಮುಕಾಶಿ.
ಆ ನಿಮಿತ್ತವಾಗಿ ಯಾವ ಯಾವ ಬೇಡಿಕೆಗಳ ಆಧಾರದ ಮೇಲೆ ನಾವು ಇವತ್ತಿನ ದಿವಸ ಹತ್ತನೇ ತಾರೀಕಿಗೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಎರಡು ಮಾತನಾಡ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ತೀವಿ.
ನಮ್ಮ ಲೀಗಲ್ ಅಡ್ವೈಸರ್ ಗಡಪ್ನವರು ಹೇಳಿದಾಗೆ ನಾನು ದಯವಿಟ್ಟು ಸ್ವಲ್ಪ ಹಿಂದಿಯಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. आज का जो प्रेस मीट है, जो बहुत ही इम्पोर्टेंट है, वो हमारे सेल्फिश के लिए या अपने स्वार्थ के लिए नहीं। दांडेली में जो लोग आज इलीगल काम कर रहे हैं, चाहे गवर्नमेंट ऑफ कर्नाटका हो, चाहे हमारे कारवार डिस्ट्रिक्ट के ऑफिसर्स हो, या तो हमारे कमिश्नर म्यूनसिपलिटी और उनका स्टाफ, ये तीनों दांडेली में बहुत सारे इलीगल काम कर रहे हैं। जैसा कि सैंतालीस प्लॉट्स है, उसके बारे में कोई एक्शन नहीं। जैसे कि इकतीस जो सैली लॉज के पीछे जितने भी एनक्रोचमेंट किया गया उसके बारे में, और बस स्टॉप्स जो ये वहाँ पर इलीगल थिंग्स चल रहे हैं उनको रोकने के लिए जितने भी लेटर्स हम आज रजिस्टर ईडी के लेटर पोस्टेड किए गए हैं कि हम दस तारीख से भूख हड़ताल में जाएंगे, ये तो पक्का है, हम जाएंगे। और जब तक ये जो प्रॉब्लम्स दांडेली के बर्निंग इश्यूज हैं ये जब तक सॉल्व होते नहीं तब तक ये हमारा एजिटेशन जारी रहेगा। ये जनता से भी हम अपील करते हैं कि ये आप ये पूरे दांडेली जनता के लिए, सिर्फ हमारे लिए, हमारी संगठना के लिए नहीं है। तमाम दांडेली की जनता से मैं प्रार्थना करता हूँ, रिक्वेस्ट करता हूँ, प्रेयर करता हूँ कि आप सब आके इसको दस तारीख के दस बजे आप नई म्यूनसिपलिटी के सामने आप इकट्ठा हुए और सपोर्ट करें। और भगवान की दया से हम ये पूरे जितने भी डिमांड्स हमारे, जितने भी हमारी प्रॉब्लम्स है वो सॉल्व होंगे और दांडेली की जनता को इसका बहुत सारा बेनिफिट होगा बोल के मैं आज प्रेस के मुखांतर आप लोगों से बोल रहा हूँ।
ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ನಾವೇನು ಆ, ಸಮಿತಿ ವತಿಯಿಂದ, ಆ, ನಾವು ಅಂತಾರಾಷ್ಟ್ರೀಯ ಮಾನವ ಹಕ್ಕು ವತಿಯಿಂದ ನಾವು ಏನು ಆ, ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ, ಅದಕ್ಕೆ ಸಮಸ್ತ ದಾಂಡೇಲಿಯ ಜನ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ತಾಲೂಕಿನ ಎಲ್ಲ ಜನ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಆ, ಎಲ್ಲರ ವತಿಯಿಂದ ವಿನಂತಿ ಮಾಡ್ತೀವಿ.
हम्म, धन्यवाद।
ಇಲ್ಲಿ ಬಂದಂಥ ಎಲ್ಲರಿಗೆ ನಮ್ಮ ಅಂತಾರಾಷ್ಟ್ರೀಯ ಮಾನವ ಅಧಿಕಾರ ಸದಸ್ಯರಿಗೆ ಧನ್ಯವಾದ ಹೇಳ್ತೇನೆ.
ಹತ್ತರಿಗೆ.
ಮತ್ತು ಎಲ್ಲರೂ ದಯವಿಟ್ಟು ಹತ್ತು ಹನ್ನೊಂದಕ್ಕೆ ನಾವಿನ್ನು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಎಲ್ಲರೂ ತಾವು ತಮ್ಮ ಸಲುವಾಗಿ ಮಾಡೋದು, ಎಲ್ಲರೂ ಬರ್ಬೇಕಂತೇಳಿ ಎಲ್ಲರಿಗೆ ಕಳಕಳಿಯಿಂದ ಕೇಳ್ಕೊತೇನೆ.